ಪ್ರಿಯ ಕೇಳುಗರಿಗೆ ನನ್ನ ನಮಸ್ಕಾರಗಳು. ಈಗಾಗಲೇ ನಾವು ತ್ರಿಪದಿ ಬ್ರಹ್ಮನ ಕುರಿತು ಎಷ್ಟು ಮಾತನಾಡಿದರೂ ಸಹ ಅದು ಮುಗಿಯದ ಸಾಗರದ ನೀರಿನಂತೆ. ಸರ್ವಜ್ಞನ ತ್ರಿಪದಿಗಳು ಕನ್ನಡ ಸಾಹಿತ್ಯದ ಅತ್ಯಂತ ಜನಪ್ರಿಯ ನೀತಿ ಬೋಧಕ ಕಾವ್ಯಗಳಾಗಿದ್ದು, ಜೀವನದ ಮೌಲ್ಯಗಳು, ಸಾಮಾಜಿಕ ಜಾಗೃತಿ ಮತ್ತು ಭಗವಂತನ ಭಕ್ತಿಯನ್ನು ಕೇವಲ 3 ಸಾಲುಗಳಲ್ಲಿ ತಿಳಿಸುತ್ತವೆ. ಇವು ಸಾರ್ವಕಾಲಿಕವಾಗಿದ್ದು ಮತ್ತು ಇವುಗಳ ಅರ್ಥವು ಸರಳವೂ ಹಾಗೂ ಮಾರ್ಮಿಕವೂ ಆಗಿದೆ. ತತ್ವವೆಂಬುದು ತನ್ನ ಹಿತ್ತಿಲ ಗಿಡ ನೋಡ, ಮತ್ತೆಲ್ಲಿ ನೋಡಿಯರಸದೆ ತಾನಿರ್ದ ಒತ್ತಿಲೆ ನೋಡ ಸರ್ವಜ್ಞ. ಇದರ ಅರ್ಥ, ಸತ್ಯ, ತತ್ವ ಮತ್ತು ಜ್ಞಾನಕ್ಕಾಗಿ ಹೊರಗೆ ಎಲ್ಲೆಂದರಲ್ಲಿ ಅಲೆಯಬೇಡ, ಅವು ನಿನ್ನಲ್ಲಿಯೇ ಇವೆ, ಅದನ್ನು ನೀನು ಅರಿಯಬೇಕು ಎಂಬುದಾಗಿದೆ. ಇಂಗಿನೊಳು ನಾತವನು ತೆಂಗಿನೊಳಗಳ ನೀರು, ಭೃಂಗ ಕೋಗಿಲೆಯ ಕಂಠದೊಳು ಗಾಯನವ ತುಂಬಿದವರಾರು ಸರ್ವಜ್ಞ. ಇಲ್ಲಿ ಪ್ರಕೃತಿಯ ಅದ್ಭುತ ಲೀಲೆಗಳನ್ನು ವರ್ಣಿಸಲಾಗಿದೆ. ಇಂಗು, ತೆಂಗು, ಕೋಗಿಲೆಗಳಲ್ಲಿನ ವಿಶಿಷ್ಟ ಗುಣಗಳನ್ನು ಸೃಷ್ಟಿಸಿದ ದೈವ ಶಕ್ತಿಯನ್ನು ಇದು ಪ್ರಶ್ನಿಸುತ್ತದೆ. ಇಂಗಿನೊಳು ನಾತವನು, ಇಂಗು ತನ್ನ ತೀವ್ರವಾದ ಪರಿಮಳವನ್ನು, ತೆಂಗಿನೊಳು ಎಳನೀರು, ತೆಂಗಿನಕಾಯಿಯ ಒಳಗೆ ಸಿಹಿಯಾದ ನೀರು, ಭೃಂಗ ಕೋಗಿಲೆಯ ಕಂಠದೊಳು ಗಾಯನವ, ದುಂಬಿ ಮತ್ತು ಕೋಗಿಲೆಯ ಕಂಠದಲ್ಲಿ ಮಧುರವಾದ ನಾದ ತುಂಬಿದವರಾರು ಸರ್ವಜ್ಞ. ಇಷ್ಟೆಲ್ಲ ಅದ್ಭುತಗಳನ್ನು ಸೃಷ್ಟಿಸಿ ತುಂಬಿದವರು ಯಾರು ಅಂದರೆ ಇದು ಭಗವಂತನ ಲೀಲೆ ಅಥವಾ ನೈಸರ್ಗಿಕ ಸೃಷ್ಟಿ ಎಂದು ಹೇಳಲಾಗಿದೆ. ಈ ತ್ರಿಪದಿಯು ಪ್ರಕೃತಿಯ ಸಹಜ ಸೌಂದರ್ಯ ಮತ್ತು ದೈವಿಕ ವಿನ್ಯಾಸವನ್ನು ಸರ್ವಜ್ಞನ ಮುಖಾಂತರ ಎತ್ತಿ ಹಿಡಿಯುತ್ತದೆ. ಇದೇ ರೀತಿಯಾಗಿ ಕಳ್ಳಿಯೊಳು ಹಾಲು, ಎಳ್ಳಿನೊಳು ಎಣ್ಣೆಯಂತಹ ನೈಸರ್ಗಿಕ ಸತ್ಯಗಳನ್ನು ಸರ್ವಜ್ಞ ಉಲ್ಲೇಖಿಸುತ್ತಾರೆ. ಅಗ್ಗ ಬಡವಗೆ ಲೇಸು, ಬುಗ್ಗೆಯಗಸಗೆ ಲೇಸು, ತಗ್ಗಿದ ಗದ್ದೆ ಉಳಲೇಸು, ಜೇಡಂಗೆ ಮಗ್ಗಲೇಸೆಂದು ಸರ್ವಜ್ಞ. ಇದರ ಅರ್ಥ, ಅಗ್ಗವಿದ್ದಂಥ ವಸ್ತುಗಳು ಬಡವನಿಗೆ, ನೀರಿನ ಬುಗ್ಗೆಯು ಅಗಸನಿಗೆ, ತಗ್ಗಿನಲ್ಲಿದ್ದ ಗದ್ದೆಯು ಬಿತ್ತನೆಯ ಕೆಲಸಕ್ಕೆ ಯೋಗ್ಯವಿರುವಂತೆ ನೇಕಾರನಿಗೆ ಮಗ್ಗವೇ ಲೇಸು ಎಂಬುದಾಗಿದೆ. ಹೆಂಡತಿಗೆ ಅಂಜುವ ಗಂಡನಂ ಏನೆಂಬೆ, ಹಿಂಡು ಕೋಡಿಗಳ ಮರಿ ತಿಂಬ ನರಿ ನಾಯಿ ಕಂಡೋಡಿದಂತೆ ಸರ್ವಜ್ಞ. ಇದರ ತಿರುಳು, ಹೆಂಡತಿಗೆ ಅಂಜುವಂಥ ಗಂಡನಿಗೆ ಏನೆನ್ನಬೇಕು? ಕೋಳಿಗಳ ಹಿಂಡನ್ನೇ ಮುರಿದು ತಿನ್ನುವ ನರಿಯು ನಾಯಿಯನ್ನು ಕಂಡು ಓಡಿದ ಹಾಗೆಯೇ ಸರಿ ಎನ್ನುವುದಾಗಿದೆ.
ಹೀಗೆ ಸರ್ವಜ್ಞ ತನ್ನ ತ್ರಿಪದಿಗಳಲ್ಲಿ ವಿಡಂಬನೆ, ಕಟುತ್ವ, ಕೊಂಕು ಬಳಕೆಯ ಮೂಲಕ ಸಮಾಜ ಸುಧಾರಕನಾಗಿ ಕಾಣಿಸುತ್ತಾರೆ. ಆತನ ಸಮಾಜ ಪ್ರಜ್ಞೆ, ಜನಜೀವನ ದರ್ಶನ ಅಮೋಘವಾದದ್ದು. ಪೀಠ ಮೂಢಗೆ ಹೊಲ್ಲ, ಕೀಟ ನಿದ್ದೆಗೆ ಹೊಲ್ಲ, ತೀಟೆಯದು ಹೊಲ್ಲ, ಕಜ್ಜಿಯ ದುರ್ಜನರ ಕಾಟವೇ ಹೊಲ್ಲ ಸರ್ವಜ್ಞ. ಇದರ ಸಾರ, ಯಾವುದೇ ಒಬ್ಬ ಮೂರ್ಖನಿಗೆ ಗುರುಪೀಠವನ್ನು ನೀಡುವುದು ಒಳ್ಳೆಯದಲ್ಲ. ನಿದ್ದೆ ಮಾಡುವ ಸಂದರ್ಭದಲ್ಲಿ ಕೀಟಗಳಿದ್ದರೆ ನಿದ್ದೆ ಬರುವುದಿಲ್ಲ. ಕಜ್ಜಿಯಾದರೆ ಅದರಿಂದುಂಟಾಗುವ ತುರಿಕೆಯನ್ನು ತಡೆದುಕೊಳ್ಳಲು ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ ದುರ್ಜನರ, ನೀಚರ ಸಹವಾಸದಿಂದ, ಒಡನಾಟದಿಂದ ಎಂದಿಗೂ ಒಳ್ಳೆಯದಾಗುವುದಿಲ್ಲ ಎನ್ನುವುದಾಗಿದೆ. ಇಲ್ಲಿ ಸರ್ವಜ್ಞ ಸಮಾಜದಲ್ಲಿ ಮನುಷ್ಯ ಬಾಳಬೇಕಾದ ಕ್ರಮವನ್ನು ಬಹಳ ಚೆನ್ನಾಗಿ ಗುರುತಿಸಿದ್ದಾರೆ. ಸರ್ವಜ್ಞನ ಬಹುತೇಕ ವಚನಗಳು ದೇವರ ಬಗ್ಗೆ, ಗುರುಗಳ ಬಗ್ಗೆ ಹಾಗೂ ನಮಗೆ ಸ್ವಲ್ಪ ಬುದ್ಧಿವಾದ ಸಾರುವ ವಿಷಯಗಳನ್ನು ಒಳಗೊಂಡಿದೆ. ಸಣ್ಣನೆಯ ಮಳಲೊಳಗೆ ನುಣ್ಣನೆಯ ಶಿಲೆಯೊಳಗೆ ಬಣ್ಣಿಸಿ ಬರೆದ ಪಟದೊಳಗೆ ಇರುವಾತ ತನ್ನೊಳಗೆ ಇರನೇ ಸರ್ವಜ್ಞ. ಇದರ ಅರ್ಥ, ಮರಳಿನ ಕಣದಲ್ಲಿಯೂ ದೊಡ್ಡ ಶಿಲೆಯಲ್ಲಿಯೂ ಮನೆಯಲ್ಲಿರುವ ಚಿತ್ರಪಟದಲ್ಲಿಯೂ ದೇವರು ಇದ್ದಾನೆಂದ ಮೇಲೆ ನಮ್ಮ ದೇಹದಲ್ಲಿ ಅವನು ಇರುವುದಿಲ್ಲವೇ ಎಂದು ಸರ್ವಜ್ಞನು ಪ್ರಶ್ನಿಸಿದ್ದಾರೆ. ಹೀಗೆ ಸದಾ ಲೋಕ ಸಂಚಾರಿಯಾದ ಸರ್ವಜ್ಞ ತನ್ನ ಜೀವನದ ಬಹುಭಾಗವನ್ನು ಪರ್ಯಟನೆಗೆ ಬಳಸಿಕೊಂಡು ಸಾಕಷ್ಟು ಜೀವನಾನುಭವವನ್ನು ಪಡೆದುಕೊಂಡವರು. ಇಂಥ ಅರ್ಥಪೂರ್ಣ ಸಾಲುಗಳು ನಮಗೆ ದಾರಿದೀಪವಾಗಲಿ ಎಂದು ಹೇಳುತ್ತಾ ಇನ್ನಷ್ಟು ತ್ರಿಪದಿಗಳೊಂದಿಗೆ ಮತ್ತೆ ಸಿಗುತ್ತೇನೆ. ಧನ್ಯವಾದಗಳು.